Hello everyone, welcome to Anushruthi Art Zone. Toothpaste ಖಾಲಿ ಆದ ನಂತರ ಈ ತರಹ ಟ್ಯೂಬ್ಗಳನ್ನು ಕಸದ ಬುಟ್ಟಿಗೆ ಹಾಕಿಬಿಡ್ತೀರಾ? ಈ ವಿಡಿಯೋ ನೋಡಿದ ಮೇಲೆ ಖಂಡಿತ ಇನ್ಮೇಲೆ ನೀವು ಹಾಗೆ ಮಾಡೋದಿಲ್ಲ. ಅರೆ, ಖಾಲಿಯಾಗಿರೋ ಟೂತ್ಪೇಸ್ಟ್ ಟ್ಯೂಬ್ಗಳಿಂದ ಏನು ಉಪಯೋಗ ಅನ್ಕೋತಾ ಇದ್ದೀರಾ? ಬನ್ನಿ ತೋರಿಸ್ತೀನಿ. ಮೊದಲಿಗೆ ಒಂದು ಖಾಲಿಯಾಗಿರೋ ಟೂತ್ಪೇಸ್ಟ್ ಟ್ಯೂಬನ್ನು ನೋಡಿ ಈ ತರಹ ಹಿಂಭಾಗದಲ್ಲಿ ಕಟ್ ಮಾಡ್ಕೊಳ್ಳಿ. ನಂತರ ಮಧ್ಯದಲ್ಲಿ ಪೂರ್ತಿ ಉದ್ದಕ್ಕೆ ಕಟ್ ಮಾಡಬೇಕು. ಈಗ ನೋಡಿ, ಮತ್ತೆ ಈ ತರಹ ಪೀಸ್ ಮಾಡ್ಕೋಬೇಕು. ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗ್ತಾ ಇದೆ. ಒಂದರಿಂದ ಎರಡು ಇಂಚಿನಷ್ಟು ಅಗಲಕ್ಕೆ ಗ್ಯಾಪ್ ಕೊಟ್ಬಿಟ್ಟು ಕಟ್ ಮಾಡಿ. ಈಗ ನೋಡಿ, ಕಟ್ ಮಾಡಿಕೊಂಡಂತಹ ಪೀಸ್ನ ನೀವು ಈ ತರಹ ಓಪನ್ ಮಾಡಿಕೊಂಡ್ರೆ ಇದರಲ್ಲಿ ಇನ್ನು ಟೂತ್ಪೇಸ್ಟ್ ಹತ್ತಿರುತ್ತೆ. ಇಷ್ಟು ರೆಡಿ ಮಾಡ್ಕೊಂಡ ನಂತರ ಇದನ್ನು ಏನು ಮಾಡಬಹುದು ತೋರಿಸ್ತೀನಿ ನೋಡಿ. ಎಷ್ಟೊಂದು ಸಲ ಮನೆಯಲ್ಲಿ ಈ ತರಹ ಡಬ್ಬಿಗಳಲ್ಲಿ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿರ್ತೀವಿ ಅಥವಾ ಈರುಳ್ಳಿ ಕಟ್ ಮಾಡಿದ್ದು ಉಳಿದಿತ್ತು ಅಂತ ಇಟ್ಟಿರ್ತೀವಿ. ಅದೆಲ್ಲ ತೆಗೆದು ಉಪಯೋಗಿಸಿದ ನಂತರ ಡಬ್ಬಿಯಲ್ಲಿ ಬೆಳ್ಳುಳ್ಳಿ ಅಥವಾ ಈರುಳ್ಳಿಯ ವಾಸನೆ ಹಾಗೆ ಉಳಿದ್ಬಿಟ್ಟಿರುತ್ತೆ. ಅದಕ್ಕೆ ನೋಡಿ, ಈ ತರಹ ಕಟ್ ಮಾಡ್ಕೊಂಡಿರ್ತೀವಲ್ಲ ಟೂತ್ಪೇಸ್ಟ್ನ ಟ್ಯೂಬ್ನ, ಅದರ ಒಂದು ಪೀಸ್ ತೊಗೊಂಡ್ಬಿಟ್ಟು ಡಬ್ಬಿನ ಸ್ವಲ್ಪ ಹಸಿ ಮಾಡಿ ಅದರಲ್ಲಿ ಈಗ ಈ ಪೀಸ್ನಿಂದ ಚೆನ್ನಾಗಿ ತಿಕ್ಕಿಬಿಟ್ರೆ ಅದರಲ್ಲಿ ಯಾವುದೇ ತರಹದ ಸ್ಮೆಲ್ ಇದ್ದರೂ ಕೂಡ ಪೂರ್ತಿಯಾಗಿ ಹೋಗ್ಬಿಡುತ್ತೆ. ಈ ತರಹ ತಿಕ್ಕಿದ ನಂತರ ಒಳ್ಳೆ ನೀರಿನಲ್ಲಿ ಈ ಡಬ್ಬಿನ ತೊಳೆದ್ಬಿಟ್ರೆ ಮುಗೀತು. ಮತ್ತೆ ನೀವು ಸೋಪಿಂದ ತೊಳೆಯೋ ಅವಶ್ಯಕತೆ ಕೂಡ ಇರೋದಿಲ್ಲ. ನೆಕ್ಸ್ಟ್ ನೋಡಿ, ಈ ತರಹ ಚಾಕುನಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಎಷ್ಟೆಲ್ಲ ಹೆಚ್ಚಿರ್ತೀವಿ ಅಲ್ವಾ? ಆ ನಂತರ ಅದರಲ್ಲಿ ಹಣ್ಣುಗಳನ್ನು ಯಾವುದಾದ್ರೂ ಕಟ್ ಮಾಡಬೇಕು ಅಂದರೆ ಚಾಕುನೆಲ್ಲ ಸ್ಮೆಲ್ ಬರುತ್ತೆ ಅಥವಾ ಮೆಣಸಿನ್ಕಾಯಿನ ಖಾರ ಕೂಡ ಉಳಿದ್ಬಿಟ್ಟಿರುತ್ತೆ. ಆಗ ನೋಡಿ, ಈ ತರಹ ನೀವು ಟೂತ್ಪೇಸ್ಟಿಂದ ಚಾಕುನ ತಿಕ್ಕಿ ತೊಳೆದ್ಬಿಟ್ರೆ ಮುಂಚೆ ಏನೇ ಹೆಚ್ಚಿದ್ರೂ ಕೂಡ ಅದರ ಯಾವುದೇ ಅಂಶ ಚಾಕುನಲ್ಲಿ ಉಳಿಯೋದಿಲ್ಲ. ಕೆಲವೊಂದು ಸಲ ಯೂಸ್ ಮಾಡಿ ಮಾಡಿ ಚಾಕು ಕೂಡ ಕಪ್ಪಾಗಿಬಿಟ್ಟಿರುತ್ತೆ ಅಲ್ವಾ? ಈ ರೀತಿ ಟೂತ್ಪೇಸ್ಟಿಂದ ಉಜ್ಜೋದ್ರಿಂದ ಆ ಕಪ್ಪು ಕಲೆ ಕೂಡ ಹೋಗುತ್ತೆ. ಇದೇ ರೀತಿ ಕತ್ರಿಯನ್ನು ಕೂಡ ಕ್ಲೀನ್ ಮಾಡ್ಕೋಬಹುದು. ಕತ್ರಿಯಿಂದ ಹಾಲಿನ ಪ್ಯಾಕೆಟು, ಮೊಸರಿನ ಪ್ಯಾಕೆಟು ಅಥವಾ ಎಣ್ಣೆ ಪ್ಯಾಕೆಟು ಇದನ್ನೆಲ್ಲ ಕಟ್ ಮಾಡುವಾಗ ಕತ್ರಿಗೂ ಕೂಡ ತುಂಬಾ ಜಿಡ್ಡಿನಂಶ ಹತ್ತಿಬಿಟ್ಟಿರುತ್ತೆ. ಹಾಗಾಗಿ ಇದನ್ನು ಕೂಡ ಟೂತ್ಪೇಸ್ಟ್ನ ಟ್ಯೂಬ್ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಈ ರೀತಿ ರಬ್ ಮಾಡೋದ್ರಿಂದ ಕ್ಲೀನ್ ಮಾಡಬಹುದು. ನೆಕ್ಸ್ಟ್ ನೋಡಿ, ಕಟ್ ಮಾಡ್ಕೊಂಡಂತಹ ಈ ಟ್ಯೂಬ್ನ ಒಂದು ಪೀಸ್ನಿಂದ ಸಿಂಕ್ನ ನಲ್ಲಿಗಳು ಅಥವಾ ಬಾತ್ರೂಮಿನ ನಲ್ಲಿಗಳಿಗೆ ಈ ತರಹ ಉಜ್ಜುತ್ತಾ ಹೋದರೆ ನಲ್ಲಿಗಳ ಮೇಲೆ ಆದಂತಹ ನೀರಿನ ಕಲೆ ಕೂಡ ಚೆನ್ನಾಗಿ ಹೋಗುತ್ತೆ.
ನೋಡಿ, ಟೂತ್ಪೇಸ್ಟಿಂದ ತಿಕ್ಕಿದ ನಂತರ ಕೇವಲ ನೀರಿನಿಂದ ತೊಳೆದ್ರೆ ಸಾಕು, ನಲ್ಲಿಗಳು ಎಷ್ಟೊಂದು ಕ್ಲೀನ್ ಆಗೋಗುತ್ತೆ. ಇಷ್ಟಾದ ನಂತರ ಒಂದು ಒಳ್ಳೆ ಬಟ್ಟೆಯಿಂದ ನಲ್ಲಿಗಳನ್ನು ಒರೆಸ್ಕೊಂಡ್ಬಿಡಿ. ಇಲ್ಲ ಅಂದರೆ ನೀರಿನ ಹನಿಗಳು ಹಾಗೆ ಉಳಿದ್ರೆ ಮತ್ತೆ ಕಲೆ ಆಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ನೋಡಿ, ಈ ತರಹ ಟೂತ್ಪೇಸ್ಟಿಂದ ಕನ್ನಡಿಯನ್ನು ಕೂಡ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ಕೋಬಹುದು ಗೊತ್ತಾ? ಟೂತ್ಪೇಸ್ಟ್ ಟ್ಯೂಬ್ನ ಒಂದು ಪೀಸನ್ನು ಈ ತರಹ ಕನ್ನಡಿ ಮೇಲೆ ಪೂರ್ತಿಯಾಗಿ ರಬ್ ಮಾಡಿ. ಈ ರೀತಿಯಾಗಿ ನೀವು ಬಾತ್ರೂಮ್ನಲ್ಲಿರೋ ಕನ್ನಡಿ ಅಥವಾ ಡ್ರೆಸ್ಸಿಂಗ್ ಟೇಬಲ್ನಲ್ಲಿರುವಂತಹ ಕನ್ನಡಿ, ಚಿಕ್ಕ ಕನ್ನಡಿಯನ್ನು ಕೂಡ ಕ್ಲೀನ್ ಮಾಡಬಹುದು. ಕೊನೆಯಲ್ಲಿ ಒಂದು ಟಿಶ್ಯೂ ಪೇಪರ್ನಿಂದ ಈ ತರಹ ಅದನ್ನು ಒರೆಸ್ಕೊಂಡ್ಬಿಡಿ. ಇಷ್ಟು ಮಾಡಿದರೆ ಸಾಕು, ಕನ್ನಡಿ ಪೂರ್ತಿ ಕ್ಲೀನಾಗಿ ಹೊಸತ್ರಂತೆ ಕಾಣುತ್ತೆ. ಇನ್ನು ಟೂತ್ಪೇಸ್ಟ್ನ ಕ್ಯಾಪಿನ ಭಾಗ ಇರುತ್ತೆ ನೋಡಿ, ಇದ್ರ ಒಳಗಡೆ ಕೂಡ ಎಷ್ಟೊಂದು ಟೂತ್ಪೇಸ್ಟ್ ಉಳಿದು ಬಿಟ್ಟಿರುತ್ತೆ. ಇದನ್ನು ಏನು ಮಾಡಬಹುದು ಗೊತ್ತಾ? ಒಂದು ವೇಸ್ಟ್ ಆದ ಟೂತ್ ಬ್ರಷ್ನಿಂದ ಇದರಲ್ಲಿ ಹತ್ತಿರುವಂತಹ ಟೂತ್ಪೇಸ್ಟ್ನ ತೆಗೆದುಕೊಂಡ್ಬಿಡಿ. ಈಗ ಈ ಟೂತ್ಪೇಸ್ಟ್ ಹತ್ತಿರುವ ಬ್ರಷಿಂದ ಶೂ ಇರುತ್ತಲ್ವ ನೋಡಿ, ಈ ತರಹ ಶೂನ ಕೆಳಭಾಗದಲ್ಲಿ, ಸೋಲ್ನ ಭಾಗದಲ್ಲಿ ಆ ಪೇಸ್ಟ್ನ ಹಚ್ಚಿ ತಿಕ್ತಾ ಹೋಗಿ. ಈ ಭಾಗದಲ್ಲಿ ಶೂ ತುಂಬಾ ಗಲೀಜಾಗ್ಬಿಟ್ಟಿರುತ್ತೆ ಅಲ್ವಾ? ಕೆಲವೊಂದು ಸಲ ತೊಳೆದ್ರೂ ಕ್ಲೀನ್ ಆಗಿರಲ್ಲ. ಅಲ್ಲದೆ ಕೆಲವು ಸಲ ಎಲ್ಲ ಶೂಗಳನ್ನು ತೊಳೆಯೋದಕ್ಕೂ ಆಗೋದಿಲ್ಲ. ಅಂಥ ಟೈಮ್ನಲ್ಲಿ ನೀವು ಹೀಗೆ ಟೂತ್ಪೇಸ್ಟಿಂದ ಉಜ್ಜಿದ್ರೆ ಆ ಭಾಗ ಪೂರ್ತಿಯಾಗಿ ಕ್ಲೀನ್ ಆಗುತ್ತೆ. ಖಾಲಿ ಆಯಿತು ಅಂತ ಟ್ಯೂಬ್ನ ಬಿಸಾಕ್ತಾ ಇರ್ತೀವಲ್ವಾ, ಆಗ ಒಂದೆರಡು ನಿಮಿಷ ಈ ತರಹ ನೀವು ಉಳಿದಿರೋ ಪೇಸ್ಟ್ನಿಂದ ಉಜ್ಜಿದ್ರೆ ಸಾಕು, ಗಲೀಜೆಲ್ಲ ಹೋಗುತ್ತೆ. ಕೊನೆಯಲ್ಲಿ ನೋಡಿ, ಒಂದು ಟಿಶ್ಯೂ ಪೇಪರ್ನ ಹಸಿ ಮಾಡಿಕೊಂಡು ಈ ತರಹ ಒರೆಸ್ಕೊಂಡ್ಬಿಟ್ರೆ ಆಯಿತು. ನೋಡಿ, ಇಲ್ಲಿ ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಾ ಇದೆ. ಗಲೀಜೆಲ್ಲ ಪೂರ್ತಿಯಾಗಿ ಹೋಗಿ ಎಷ್ಟು ಬಿಳಿ ಭಾಗ ನೀಟಾಗಿ ಕಾಣಿಸ್ತಾ ಇದೆ ಅಂತ. ಮಕ್ಕಳು ದಿನ ಸ್ಕೂಲಿಗೆ ಹಾಕ್ಕೊಂಡೋಗೋ ಶೂನ ಕ್ಲೀನ್ ಮಾಡೋದಕ್ಕೆ ಈ ಐಡಿಯಾ ತುಂಬಾ ಪ್ರಯೋಜನಕ್ಕೆ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಖಂಡಿತ ಉಪಯುಕ್ತ ಅನಿಸುತ್ತೆ. ನಿಮ್ಮೆಲ್ಲರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ಇದೇ ತರಹದ ಯೂಸ್ಫುಲ್ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ರೆಗ್ಯುಲರ್ ಆಗಿ ನಿಮಗೆ ಸಿಗುತ್ತೆ. ಸೊ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಳಿಗೋಸ್ಕರ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.